Davanagere ಯ ಶ್ರೀ ಸೋಮೇಶ್ವರ ಸಮೂಹ ಸಂಸ್ಥೆಗಳು ಹಾಗೂ ಡಾಕ್ಟರ್ ಎಸ್ ಎ ರವೀಂದ್ರನಾಥ್ ಅಭಿಮಾನಿಗಳ ಬಳಗದಿಂದ ಮಾಜಿ ಸಚಿವ ಡಾಕ್ಟರ್ ಎಸ್ ಎ ರವೀಂದ್ರನಾಥ್ ಅವರ ಜನ್ಮದಿನೋತ್ಸವ ಹಾಗೂ ನಮ್ಮ ಸನಾತನ ಪರಂಪರೆಯನ್ನು ಪ್ರಚಾರಪಡಿಸುವ ಉದ್ದೇಶದಿಂದ ನವೆಂಬರ್ ಇಪ್ಪತ್ತೊಂಬತ್ತರಂದು ಸನಾತನಿ ನೃತ್ಯ ನಿರೂಪಕ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು ಸೋಮೇಶ್ವರ ಸಮೂಹ ಸಂಸ್ಥೆಗಳ ಸಂಸ್ಥಾಪಕರಾದ ಕೆಎಂ ಸುರೇಶ್ ತಿಳಿಸಿದರು. ಅಂದು ಸಂಜೆ ಐದು ನಲವತ್ತೈದಕ್ಕೆ Davanagere ಯ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಕ್ಕದಲ್ಲಿರುವ ಸೋಮೇಶ್ವರ ವಿದ್ಯಾಲಯದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ರವರಿಗೆ ಗೌರವ ಸಮರ್ಪಣೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಮುಖ್ಯ ಸಚೇತಕ ಶಿವಯೋಗಿ ಸ್ವಾಮಿ ವಹಿಸಲಿದ್ದು, ಮಾಜಿ ಸಚಿವರಾದ ಎಂಪಿ ರೇಣುಕಾಚಾರ್ಯ, ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದು, ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರಪ್ಪ, ಪ್ರೊಫೆಸರ್ ಲಿಂಗಣ್ಣ, ಬಸವರಾಜ್ ನಾಯಕ್ ಸೇರಿದಂತೆ bjp ಜಿಲ್ಲಾಧ್ಯಕ್ಷ Rajashekar N, Lokikere Nagaraj, B J Ajay Kumar, Madal Mallikarjun, L N Kallesh, Chandrashekar Pujari, Satish Kolenahalli ಸೇರಿದಂತೆ ಹಲವರು ಪಾಲ್ಗೊಳ್ಳಲಿದ್ದು, ಹುಬ್ಬಳ್ಳಿಯ ಕಲಾ ಸುಜಯ ಸಂಸ್ಥೆಯ ಸನಾತನಿ ನೃತ್ಯ ರೂಪಕ ಪ್ರದರ್ಶನಗೊಳ್ಳಲಿದ್ದು, ಕುಮಾರಿ ಹಾರಿಕಾ ಮಂಜುನಾಥ್ ಸನಾತನ ಪರಂಪರೆ ಬಗ್ಗೆ ದಿಕ್ಸೂಚಿ ನುಡಿ ನುಡಿಯಲಿದ್ದಾರೆ ಎಂದರು.
ಹಿರಿಯರಾದಂಥ ಮಾಜಿ ಸಚಿವರಾದಂಥ ಶ್ರೀ ಎಸ್ ಆರ್ ರವೀಂದ್ರನಾಥ್ ಅವರು ನಮ್ಮೆಲ್ಲರ ಮಾರ್ಗದರ್ಶಕರು. ಸಾರ್ವಜನಿಕವಾಗಿ ಅವರು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡಬೇಕು, ಅದ್ರ ಮುಖಾಂತರ ಒಂದು ಸಾಂಸ್ಕೃತಿಕವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡೋದ್ರ ಮುಖಾಂತರ ಅವ್ರ ಹುಟ್ಟುಹಬ್ಬಕ್ಕೆ ಒಂದು ಮೆರುಗನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮೆಲ್ಲ ಅಭಿಮಾನಿ ಬಳಗದ ಕೊಟ್ರೇಶ್ ಅವರು ಇರ್ಬೋದು, ನಮ್ಮ ಬಸವರಾಜ ಐನರ್ ಸ್ವಾಮಿಯವರು ಇರ್ಬೋದು, ಕಲ್ಲೇಶ್ ಅವರು, ನಮ್ಮ ಅಂಬರೀಷ್ ಅವರು, ಅದೇ ರೀತಿ ನಮ್ಮ ಜಯಣ್ಣವರು, ಶರತ್ ಅವರು, ನಮ್ಮೆಲ್ಲ ರವೀಂದ್ರನಾಥ್ ಅವರ ಅಭಿಮಾನಿ ಬಳಗ ಒಂದು ಅಭೂತಪೂರ್ವ ಒಂದು ಕಾರ್ಯಕ್ರಮವನ್ನು ಶನಿವಾರ ಇಪ್ಪತ್ತೊಂಬತ್ತನೇ ಸಂಜೆ ಹಮ್ಮಿಕೊಂಡಿದ್ದೀವಿ.
ಜಯಣ್ಣವರು.
ಎಲ್ಲ ನಮ್ಮ Davanagere ಮಹನೀಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವರು ಶುಭ ಹಾರೈಸಬೇಕು. ಅದ್ರ ಜೊತೆಗೆ ಹುಬ್ಬಳ್ಳಿಯ ಒಂದು ಕಲಾಸೂಜೆ ಅಂತಕ್ಕಂಥ ಒಂದು ತಂಡ, ಅದು ಮೊನ್ನೆ ಧರ್ಮಸ್ಥಳದ ಲಕ್ಷ ದೀಪೋತ್ಸವದಲ್ಲಿ ಈ ಕಾರ್ಯಕ್ರಮವನ್ನು ಕೊಟ್ಟು ಬಂದಿದ್ದಾರೆ ಅವರು. ಸನಾತನ ಪರಂಪರೆ ಶಂಕರಾಚಾರ್ಯದಿಂದ ಹಿಡಿದು ಶಾರದಾ ಪೀಠದವರೆಗೂ ಏನು ಸನಾತನ ಪರಂಪರೆಗೆ ಸಂಬಂಧಪಟ್ಟಂಗೆ ಒಂದು ಅದ್ಭುತವಾದ ಒಂದು ನೃತ್ಯ ರೂಪಕವನ್ನು ಒಂದೂವರೆ ಗಂಟೆಗಳ ಕಾಲ ಮಾಡ್ತಾ ಇದ್ದಾರೆ. ಆ ನೃತ್ಯ ರೂಪಕವನ್ನು ರವೀಂದ್ರನಾಥ್ ಅವರ ಬರ್ತ್ಡೇ ಪ್ರಯುಕ್ತನೇ ಆಯೋಜನೆ ಮಾಡಿರೋಂಥದ್ದು.
ಆತ್ಮೀಯ Davanagere ಜಿಲ್ಲೆಯ ಎಲ್ಲ ಮಾನ್ಯರೇ, Davanagere ಮಾಜಿ ಸಚಿವರು ನಮ್ಮೆಲ್ಲರ ಹಿರಿಯರಾದಂಥ ಎಸ್ ಎ ರವೀಂದ್ರನಾಥ್ ಅವರ ಹುಟ್ಟುಹಬ್ಬವನ್ನು ಸೋಮೇಶ್ವರ ಸಮೂಹ ಸಂಸ್ಥೆಗಳು ಮತ್ತು ರವೀಂದ್ರನಾಥ್ ಅವರ ಅಭಿಮಾನಿ ಬಳಗದ ವತಿಯಿಂದ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ತೈದು ಸೋ ಶನಿವಾರ ಸಂಜೆ ಐದು ನಲವತ್ತೈದಕ್ಕೆ ಸೋಮೇಶ್ವರ ವಿದ್ಯಾಲಯದ ಮೈದಾನ ಆವರಣದಲ್ಲಿ ಕಾರ್ಯಕ್ರಮ ನೆರವೇರಿಸಲಾಗಿರುತ್ತದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಎ ಎಚ್ ಶಿವಯೋಗಿ ಸ್ವಾಮಿಯವರು, ಮಾಜಿ ಮುಖ್ಯ ಸಚೇತಕರು, ವಿಧಾನ ಪರಿಷತ್ ಇವರು ವಹಿಸಲಿದ್ದು, ಉದ್ಘಾಟಕರಾಗಿ ಮಾಜಿ ಸಚಿವರಾದ ಎಂ ಪಿ ರೇಣುಕಾಚಾರ್ಯವರು, ಮಾಡಾಳು ವಿರೂಪಾಕ್ಷಪ್ಪನವರು ಮಾಜಿ ಶಾಸಕರು ಇರುವರು. ಇವರ ಜೊತೆಯಲ್ಲಿ ಮಾಜಿ ಶಾಸಕರುಗಳಾದ ರಾಮಚಂದ್ರಪ್ಪನವರು, ಪ್ರೊಫೆಸರ್ ಲಿಂಗಣ್ಣವರು, ಬಸವರಾಜ ನಾಯಕರು, ಲೋಕಿಕೆರೆ ನಾಗರಾಜ್ ಅವರು ಹಾಗೂ ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ಅವರು, ಅಜಯ್ ಕುಮಾರ್ ಅವರು, ಮಾಡಾಳ ಮಲ್ಲಿಕಾರ್ಜುನ ಅವರು, ಚಂದ್ರಶೇಖರ್ ಪೂಜಾರಿ ಅವರು, ಸತೀಶ್ ಕೊಳ್ಳೇನಹಳ್ಳಿಯವರು ಹಾಗೂ ಸೋಮೇಶ್ವರ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದಂಥ ಅಶೋಕ್ ರೆಡ್ಡಿ ಅವರು, ಜೊತೆಗೆ ಸೋಮೇಶ್ವರ ಸಮೂಹ ಸಂಸ್ಥೆಗಳ ಕಾರ್ಯದರ್ಶಿಗಳು, ಬಿ ಜೆ ಪಿಯ ಮುಖಂಡರು ಆದಂಥ ಮಾಜಿ ದೂಡಾ ಅಧ್ಯಕ್ಷರಾದಂಥ ಸುರೇಶ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ದಿಕ್ಸೂಚಿ ನುಡಿಯನ್ನು ಕುಮಾರಿ ಹಾರಿಕಾ ಮಂಜುನಾಥ್ ಅವರು ನೆರವೇರಿಸಿಕೊಡಲಿವರು.